ಗರ್ಭಾಶಯ ಕ್ಯಾನ್ಸರ್ ಗರ್ಭಕೋಶವನ್ನು ತೆಗೆದವ್ರಿಗೂ ಬರುತ್ತಾ ಅದು?
ಹಾ. ಹೌದು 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 ಹೌದು. ಇದು ಎಸ್ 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 ಇದು ಸರ್ವಿಕ್ಸ್ ಅಂತ ಬರುತ್ತೆ ಕೆಳಗೆ, ಆ, ಅದು ಭಾಗ ಅದು.
ಗರ್ಭಕೋಶವನ್ನು ರಿಮೂವ್ ಮಾಡಿದ ನಂತರ ಕೂಡ ಗರ್ಭಕೋಶ.
ಅದಕ್ಕೆ ಇದು ಎವ್ರಿ ಇಯರ್ ಒನ್ಸ್ ಇದು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿಸ್ಲೇಬೇಕು. ಇದಕ್ಕೆ ವ್ಯಾಕ್ಸಿನ್ ಕೂಡ ಇದೆ. ನಾವು ಫಿಫ್ಟೀನ್ ಇಯರ್ಸ್ ಈಗ ಹುಡುಗಿಯರು ಇರ್ತಾರೆ, ಅವ್ರಿಗೆ ವ್ಯಾಕ್ಸಿನೇಷನ್ ಕೊಟ್ಬಿಟ್ರೆ ಅವ್ರಿಗೆ ಆರ್ ಹತ್ತು ವರ್ಷ ಅದು ಬರ ಸಾಧ್ಯ ಇಲ್ಲ. ಆದ್ರೆ ಎಕ್ಸ್ಟ್ರೀಮ್ ಕೇಸಸ್ ಅಲ್ಲಿ ಅದು ಕೂಡ ಬರುತ್ತೆ. ಅದಕ್ಕೆ ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ತುಂಬಾ necessary. Every year once all the ladies have to get it done. ಮತ್ತೆ ಪ್ಯಾಪ್ಸ್ಮಿಯರ್ ಟೆಸ್ಟ್ ಇದು ಒನ್ಸ್ ಅ ಇಯರ್ ಮಾಡಲೇಬೇಕು. ಇದು ಫಸ್ಟ್ ಸ್ಟೇಜ್ ಅಲ್ಲಿ ಇದು if you get tested for first stage, ನಾವು ಅದು ಆವಾಗಲೇ ವ್ಯಾಕ್ಸಿನ್ ಇಂದ ಇರಾಡಿಕೇಟ್ ಮಾಡ್ಬೋದು. ಫೋರ್ತ್ ಸ್ಟೇಜ್ ಇದ್ರೆ ಅದು ಕಷ್ಟ ಆಗುತ್ತೆ. ಆದ್ರೆ ಇದು ತುಂಬಾ ಸಾಮಾನ್ಯವಾದ ಕ್ಯಾನ್ಸರ್, ಆದ್ರೆ ತುಂಬಾ ನೆಗ್ಲೆಕ್ಟ್ ಆಗಿರೋದು ಕ್ಯಾನ್ಸರ್. ನಾವು ನಮ್ಮ ಅಖಿಲ ಭಾರತೀಯ ಮಹಿಳಾ ಮಂಡಲ್ ಆರೋಗ್ಯ ಪ್ರಾಜೆಕ್ಟ್ ಇಂದ ನಮ್ಗೆ ಇದು ಆ, ನಿರ್ದೇಶ ಬಂದಿದೆ ಕಿ ಫುಲ್ ಆಲ್ ಓವರ್ ಇಂಡಿಯಾ ಆ ದಿವಸ ನಾವು ಎಲ್ಲ five fifty plus branches, sixty thousand members ಎಲ್ಲ ಕೂಡ ಆ ಒಂದ್ ದಿವಸನಲ್ಲಿ ಎಷ್ಟಾಗುತ್ತೆ ಅಷ್ಟು ಪೀಪಲ್ಗೆ ರೀಚ್ ಮಾಡಿ ಇದು ಪ್ಯಾಪ್ಸ್ಮಿಯರ್.